ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ಪೂಜಾ ಕಳಿಸಿರೋ ವ್ಯಕ್ತಿ ಸೂರ್ಯನ ಕುಡಿಸೋಕೆ ಅಂತ ಕರ್ಕೊಂಡೋಗಿ ತಾನೇ ಕುಡಿಯೋಕೆ ಶುರು ಮಾಡಿರ್ತಾನೆ. ಈ ಕಡೆ ರೋಹಿಣಿಗೆ ಒಂದೊಂದಾಗಿ ಎಲ್ಲಾ ಶಾಸ್ತ್ರಗಳು ಮುಗಿತಾ ಬರುತ್ತೆ. ಆಗ ಶ್ರುತಿ ರವಿಗೆ, ರವಿ ನನಗೆ ಈ ಹಾರ ಜ್ಯುವೆಲ್ಸ್ ಎಲ್ಲ ತುಂಬಾ ಇರಿಟೇಟ್ ಆಗ್ತಾ ಇದೆ ಅಂತ ಹೇಳಿದಾಗ ರವಿ ತೆಗೆದ್ಬಿಡು ಆಯ್ತು ಇನ್ನೇನೆಲ್ಲ ಮುಗೀತಲ್ಲ ಅಂತ ಹೇಳಿದಾಗ, ಇಲ್ಲ ರವಿ ಅಮ್ಮ ದೃಷ್ಟಿ ತೆಗಿಸ್ಬೇಕು ಅಂತ ಹೇಳಿದ್ದಾರೆ, ಅದಾದ್ಮೇಲೆ ತೆಗಿತೀನಿ ಅಂತ ಹೇಳಿದಾಗ, ಹೌದು ರವಿ ನಾವೆಷ್ಟೇ ಯಾಕೆ ಇಷ್ಟು ಗ್ರ್ಯಾಂಡ್ ಆಗಿ ರೆಡಿ ಆಗ್ಬೇಕು, ನೀವು ರೆಡಿ ಆಗ್ಬೋದಲ್ಲ ಅಂತ ಕೇಳಿದಾಗ ಶ್ರುತಿ ಕೈಯಲ್ಲಿರೋ ಫೋನ್ನ ಇಸ್ಕೊಂಡು ಸೆಲ್ಫಿ ತಗೊಳೋಕೆ ರೆಡಿ ಆಗ್ತಾನೆ. ಆಗ ಶ್ರುತಿ ಪೋಸ್ ಕೊಡ್ತಾಳೆ. ಅದನ್ನ ನೋಡಿ ರವಿ ಈಗ ಇರಿಟೇಟ್ ಆಗ್ತಾ ಇಲ್ವಾ ಅಂತ ಹೇಳ್ತಾನೆ. ಅದನ್ನೆಲ್ಲ ಫೋನಲ್ಲಿ ತೋರ್ಸೋಕ್ಕಾಗುತ್ತಾ, ಸುಮ್ಮನೆ ಸೆಲ್ಫಿ ತೆಗಿ ಅಂತ ಶ್ರುತಿ ರವಿಗೆ ಹೇಳ್ತಾಳೆ. ಈ ಕಡೆ ಶಾಂತಿ ಕಸ್ತೂರಿಗೆ ಸೊನ್ನೆ ಮಾಡ್ತಾನೆ ಇರ್ತಾಳೆ, ಇನ್ನೂ ಬರ್ಲಿಲ್ವಲ್ಲ ಮಲೇಷಿಯಾ ಬೀಗ್ರು ಅಂತ. ಅದನ್ನ ಗಮನಿಸ್ತಾ ಇರೋ ರೋಹಿಣಿ ಅತ್ತೆನ ನೆನ್ಸ್ಕೊಂಡು ಅಳೋಕೆ ಶುರು ಮಾಡ್ತಾಳೆ. ಆಗ ಅಲ್ಲೇ ಇರೋ ಶೀಲಾ ಅದನ್ನ ಗಮನಿಸಿ, ಯಾಕೆ ರೋಹಿಣಿ ಏನಾಯ್ತು, ಯಾಕೆ ಅಳ್ತಿದೀಯಾ, ಬೀಗ್ರೆ ಕಣ್ಣಲ್ಲೇನೋ ಧೂಳು ಬಿದ್ದಿರ್ಬೇಕು ನೋಡಿ ಅಂತ ಶಾಂತಿಗೆ ಹೇಳ್ತಾಳೆ. ಆಗ ಶಾಂತಿ ರೋಹಿಣಿ ಕಣ್ ಒರೆಸ್ತಾ, ಶಾಂತಿ ನಿಮ್ಮಪ್ಪ ಬರ್ಲೇ ಇಲ್ಲ ಅಲ್ಲ? ಆಗ ರೋಹಿಣಿ ಕಾಲ್ ಮಾಡಿದ್ದೆ ಅತ್ತೆ, ಕನೆಕ್ಟ್ ಆಗ್ಲಿಲ್ಲ ಅಂತಾಳೆ. ಆಗ ಶಾಂತಿ, ಲೇ ಗುಂಗ್ರಿ ಏನೇ ಅನ್ಕೊಂಡಿದ್ಯಾ ನೀ ನನ್ನ? ಹಾ ಶ್ರುತಿ ಅವ್ರ ಅಪ್ಪ ಅಮ್ಮನ್ಗೆ ನಿಮ್ಮಪ್ಪ ಬರೋ ವಿಷಯ ಹೇಳಿದ್ದೀನಿ, ಅವರು ಪದೇ ಪದೇ ನನ್ನನ್ನ ನಿಮ್ಮಪ್ಪ ಯಾವಾಗ ಬರ್ತಾರೆ ನಿಮ್ಮಪ್ಪ ಯಾವಾಗ ಬರ್ತಾರೆ ಅಂತ ಕೇಳ್ತಾನೆ ಇದ್ದಾರೆ, ನಾನು ಅವ್ರಿಗೆಲ್ಲ ಏನು ಅಂತ ಉತ್ತರ ಕೊಡ್ಲಿ ಗುಂಗ್ರಿ, ನಿಮ್ಮಪ್ಪ ಬರ್ಲಿಲ್ಲ ಅಂತ ಅನ್ಕೊಳ್ಳಿ ಗುಂಗ್ರಿ, ನಾಳೆ ಇದೇ ಗುಂಗುರ್ ಕೂದ್ಲಲ್ಲಿ ಇಡೀ ಮನೆ ಒರೆಸ್ಬೇಕು ನೆನ್ಪಿಟ್ಕೋ ಅಂತ ಹೇಳ್ತಾಳೆ. ಒಂದ್ಸಲ ಶ್ರುತಿ ಕಡೆ ನೋಡಿ ಅವರಪ್ಪ ಅಮ್ಮ ಎಷ್ಟು ಒಡವೆ ಹಾಕಿ ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತ ನೋಡು, ನಿಮ್ಮಪ್ಪ ಮಲೇಷಿಯಾನೇ ಹೊತ್ಕೊಂಡ್ ಬರ್ತಾನೆ ಅಂತ ಅನ್ಕೊಂಡ್ರೆ ಆಗ ಈ ಕಡೆ ಮುಖನೇ ತೋರಿಸ್ಲಿಲ್ವಲ್ಲೇ ಗುಂಗ್ರಿ, ಏಯ್ ನೀ ನನ್ನ ಯಾಮರ್ಸ್ಬೇಕು ಅಂತ ಅನ್ಕೊಂಡಿದೀಯಾ? ಆಗ ರೋಹಿಣಿ, ಇಲ್ಲ ಅತ್ತೆ, ಅಪ್ಪ ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಅಂತ ನನಗೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ, ಅವನೇನಾದ್ರೂ ಬರ್ದೇ ಇರ್ಲಿ ಕಣೆ, ಆವಾಗಿದೆ ನಿನ್ಗೆ ಅಂತ ಹೇಳ್ತಿರುವಾಗ ಅದನ್ನ ಗಮನಿಸ್ತಾ ಇರೋ ಕಸ್ತೂರಿ, ಶಾಂತಿ ಒಂದ್ ನಿಮಿಷ ಬಾ ನನ್ ಜೊತೆ ಅಂತ ಶಾಂತಿನ ಅಲ್ಲಿಂದ ಕರ್ಕೊಂಡು ಹೊರಗಡೆ ಬರ್ತಾಳೆ. ಆಗ ರೋಹಿಣಿ ಅಳ್ತಾ ಇರ್ತಾಳೆ. ನೋಡ್ದೇನೆ ಪೂಜಾ, ಈಗ್ಲೂ ನಮ್ಮತ್ತೆ ಧಮಕಿ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಕಣೆ ಅಂತ ಹೇಳಿದಾಗ ಪೂಜಾ, ನೀನೇನು ಟೆನ್ಷನ್ ಮಾಡ್ಕೋಬೇಡ ರೋಹಿಣಿ, ನಾನು ಈಗ್ಲೂ ನೋಡ್ಕೊಂಡೇ ಬಂದೆ, ಯಾವ ಮೂಮೆಂಟಲ್ಲಾದ್ರೂ ಗಲಾಟೆ ಶುರು ಆಗ್ಬಹುದು ಅಂತ ರೋಹಿಣಿನ ಸಮಾಧಾನ ಮಾಡ್ತಾಳೆ. ಈ ಕಡೆ meena ಸೂರ್ಯನ ಕಲ್ಯಾಣ ಮಂಟಪದ ಎಲ್ಲಾ ಕಡೆನೂ ಹುಡುಕ್ತಾನೆ ಇರ್ತಾಳೆ. ಆಗ ಕಸ್ತೂರಿ ಶಾಂತಿಗೆ, ನಿನ್ಗೇನಾದ್ರೂ ಬುದ್ಧಿ ಇದೆಯಾ ಇಲ್ವಾ, ಸ್ಟೇಜ್ ಮೇಲೆ ಅವಳ ಜೊತೆ ಯಾಕೆ ಆ ರೀತಿ ನಡ್ಕೋತಿದೀಯಾ, ಯಾಕೆ ಆ ರೀತಿ ಮಾತಾಡ್ತಿದೀಯಾ, ಎಲ್ರೂ ನಿನ್ನನ್ನೇ ನೋಡ್ತಾ ಇದ್ದಾರೆ, ಸ್ವಲ್ಪ ಸಮಾಧಾನವಾಗಿರುವಂತ ಶಾಂತಿಗೆ ಹೇಳಿದಾಗ ಶಾಂತಿ ಅದನ್ನ ಲೆಕ್ಕಕ್ಕೆ ಹಾಕೊಳ್ದೆ ಅಲ್ಲಿಂದ ಹೊರಡ್ತಾಳೆ. meena ಸೂರ್ಯನ ಹುಡ್ಕೊಂಡು ಮಂಟಪದಿಂದ ಹೊರಗಡೆ ಬರ್ತಾಳೆ. ಆಗ ಅಲ್ಲಿಗೆ ರಂಗನಾಥ್ ಹಾಗೂ ಕೇಶವ್ ಬರ್ತಾರೆ. ಆಗ ರಂಗನಾಥ್ ಅವರು, meena surya ಎಲ್ಲಿಯಮ್ಮ ಅಂತ ಕೇಳಿದಾಗ meena, ನನಗೂ ಗೊತ್ತಿಲ್ಲ ಮಾವ, ನಾನು ಮೇಲ್ಗಡೆ ಎಲ್ಲ ಹುಡುಕ್ದೆ, ಆದರೆ ಅವರು ಅಲ್ಲೆಲ್ಲೂ ಕಾಣಿಸ್ತಾನೆ ಇಲ್ಲ ಅಂತ ಹೇಳಿದಾಗ ಎಲ್ಲಿ ಹೋದ್ನಮ್ಮ ಅವನು ಅಂತ ಕೇಳಿದಾಗ ಅವರು ಹೇಳ್ದೆ ಹಾಗೆ ಎಲ್ಲ ಹೊರಗೋಗೋರಲ್ಲ ಮಾವ ಅಂತ ಕೇಳಿದಾಗ ಏನಾದರೂ ಸಮಸ್ಯೆ ಇದೆಯಾ ಅಂತ ರಂಗನಾಥ್ ಅವರು ಕೇಳಿದಾಗ meena ಅಯ್ಯೋ ಮಾವ ಏನೂ ಸಮಸ್ಯೆ ಇಲ್ಲ, ಅವರು ಇಲ್ಲೇ ಎಲ್ಲೋ ಹೊರಗಡೆ ಹೋಗಿರ್ತಾರೆ, ನಾನು ನೋಡ್ಕೊಂಡು ಬರ್ತೀನಿ ಅಂತ ಅಲ್ಲಿಂದ ಸೂರ್ಯನ ಹುಡ್ಕೋಕೆ ಹೊರಡ್ತಾಳೆ. ಆಗ ಕೇಶವ್ ಅವರು ಏನಿದು ರಂಗನಾಥ, surya ಏನು ಚಿಕ್ಕ ಮಗುನ, ಸ್ಕೂಲ್ಗೆ ಹೋಗೋ ಚಿಕ್ಕ ಮಗುನ, ಅವನು ಕಾಣಿಸ್ತಿಲ್ಲ ಅಂತ ನೀವಿಬ್ಬರು ಯಾಕೆ ಇಷ್ಟೊಂದು ಗಾಬರಿ ಆಗ್ತೀರಾ ಅಂತ ಗೊತ್ತಾಗ್ತಾನೆ ಇಲ್ಲ ಅಂದಾಗ ನಾನು ನಿನಗೆ ಹೇಳಿದ್ನಲ್ಲ ಕೇಶವ, ಶಾಂತಿ ಸೂರ್ಯನಿಂದ ಫಂಕ್ಷನ್ನಲ್ಲಿ ಏನೂ ಗಲಾಟೆ ಆಗುತ್ತೆ ಅಂತ, ಹಾಗಾಗಿ ಅವನು ಫಂಕ್ಷನ್ಗೆ ಬರೋದೇ ಬೇಡ ಅಂತ ಹೇಳಿದ್ಲು. ಆದರೆ ನಾನೇ ಅಂಥದ್ದೇನೂ ಆಗಲ್ಲ ಅಂತ ಹೇಳಿ ಅವನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೆ. ಅವಳಿಗೆ ಒಂದು ಸಣ್ಣ ವಿಷಯ ಸಿಕ್ಕಿದ್ರೂ ಸಾಕು, ಮೈ ಮೇಲೆ ದೇವರು ಬಂದಂಗೆ ಆಡ್ತಾಳೆ ಕಣೋ. ಇನ್ನು ವಾಸುದೇವನ ನಮಗೆ ಅವಮಾನ ಮಾಡಲೇಬೇಕು ಅಂತ ಕೈಗೆ ಕಂಕಣ ಕಟ್ಕೊಂಡು ಓಡಾಡ್ತಾ ಇದ್ದಾನೆ. ಈ ಟೈಮಲ್ಲಿ surya ಕಾಣದೇ ಇರೋದು ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ಕೇಶವ, ನಿನ್ನ ಕಾಳಜಿ ನನಗೆ ಅರ್ಥ ಆಗ್ತಿದೆ ಕಣೋ ರಂಗನಾಥ, surya ನಿನ್ನ ಮರ್ಯಾದೆ ಹೋಗೋ ಕೆಲಸ ಯಾವತ್ತೂ ಮಾಡೋದಿಲ್ಲ, ಆ ನಂಬಿಕೆ ನನಗಿದೆ ಅಂತ ಹೇಳಿದಾಗ ನಿನ್ನ ನಂಬಿಕೆ ನಿಜ ಆಗಲಿ ಅಂತ ರಂಗನಾಥ್ ಅವರು ಹೇಳಿ ಆ ಬಿಳಿಗಿರಿ ರಂಗನಾಥನೇ ಕಾಪಾಡಬೇಕು ಅಂತ ಹೇಳಿ ನಡಿ ಅಂತ ಅಲ್ಲಿಂದ ಹೊರಡ್ತಾರೆ. ಪೂಜಾ ಕಳಿಸಿರೋ ವ್ಯಕ್ತಿ ಸೂರ್ಯಂಗೆ ಸೂಪರ್ ಬಾಸ್, ನೀವು ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಫುಲ್ ಬಾಟಲ್ ಖಾಲಿಯಾಗಿದೆ ಗೊತ್ತಾಗಿಲ್ಲ ನೋಡಿ. ಆಗ surya, ಅಲ್ಲ ಬಾಸು ನೀವು ಇಷ್ಟೆಲ್ಲ ಕುಡಿದ್ರು ಅದು ಹೆಂಗೆ ಸ್ಟಡಿಯಾಗಿ ನಿಂತಿದ್ದೀರಾ ಅಂತ ಕೇಳಿದಾಗ ಬಾಸ್ ನಾವು ಒಂದ್ಸಾರಿ ಬಾಟಲ್ ಓಪನ್ ಮಾಡಿದ್ರೆ ಫುಲ್ ಖಾಲಿ ಆಗೋವರೆಗೂ ನಿಲ್ಸೋದೇ ಇಲ್ಲ, ಅದಕ್ಕೆ ನನ್ನ ಎಲ್ಲರೂ ನಾನ್ ಸ್ಟಾಪ್ ನಾಗ ನಾಗೇಶ ಅಂತ ಕರೀತಾರೆ. surya, ಹಾಗಿದ್ರೆ ನಿಮ್ಮ ಮೈಯಲ್ಲಿ ರಕ್ತದ ಬದಲು ಬರೀ ಎಣ್ಣೆನೇ ಇರೋದು ಅನ್ನಿ ಅಂತ ನಗ್ತಾ ಇರ್ತಾನೆ. ಆಗ ಅದಾದ್ರೂ ಓಡುತ್ತಲ್ಲ ಬಿಡಿ ಬಾಸು ಅಂತ ಆ ವ್ಯಕ್ತಿನೂ ನಗ್ತಾನೆ. ಬಾಸು ನೀವೇನೇ ಹೇಳಿದ್ರು ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಕೋಪ ಬರ್ತಿದೆ ನನಗೆ ಅಂತ ಕೇಳಿದಾಗ surya ಯಾಕೋ ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ, ಬಾಸು ನಾನು ಒಂದು ಫುಲ್ ಬಾಟಲ್ ಖಾಲಿ ಮಾಡಿಬಿಟ್ಟೆ, ಆದರೆ ನೀವು ನಾನು ಫಸ್ಟ್ ಹಾಕೊಟ್ಟ ಗ್ಲಾಸ್ನ ಹಾಗೆ ಕೈಯಲ್ಲಿ ಹಿಡ್ಕೊಂಡಿದ್ರಲ್ಲ, ಹುಯ್ಕೊಳ್ಳಿ ಬಾಸು ಅಂತ ಹೇಳ್ತಾನೆ. ಆಗ ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತಿರೋ meena ಗಾಬರಿಯಿಂದ ಅಲ್ಲೇ ನಿಂತ್ಕೋತಾಳೆ. ಆಗ surya, ಸ್ವಾಮಿಗಳೇ ತಾವು ತೃಪ್ತಿ ಆಗೋವರೆಗೂ ಕುಡಿದ್ರು ಅಂತ ಕೇಳಿದಾಗ ಒಂದ್ ರೇಂಜಿಗೆ ಓಕೆ ಬಾಸು ಅಂತ ವ್ಯಕ್ತಿ ಹೇಳ್ತಾನೆ. ಆಗ surya, ಸಂತೋಷ ಬಾಸು, ನೋಡಿ ಸ್ವಾಮಿಗಳೇ, ಒಬ್ಬ ಕುಡುಕನ್ಗೆ ಇರಬೇಕಾದ ಬೇಸಿಕ್ ಕಮಿಟ್ಮೆಂಟ್ ಏನ್ ಗೊತ್ತಾ? ಒಬ್ಬ ಕುಡುಕ ತನ್ನ ಫ್ರೆಂಡ್ನ ಕುಡಿಯೋಕೆ ಅಂತ ಕರೆದಾಗ ಇಲ್ಲ ಬರಲ್ಲ ಅಂತ ಮುಖಕ್ಕೆ ಹೊಡೆಯೋ ಹಾಗೆ ಹೇಳದೇ ಇರೋದು. ಅದಕ್ಕೆ ನಿಮ್ಗೆ ಕಂಪ್ನಿ ಕೊಡ್ಬೇಕು ಅಂತ ಇಷ್ಟೊತ್ತು ಈ ಗ್ಲಾಸ್ನ ಕೈಯಲ್ಲೇ ಹಿಡ್ಕೊಂಡು ನಿಂತಿದ್ದೆ. ಆಗ ಅದನ್ನ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಡ ಮೀನಾಗೆ ತುಂಬಾ ಖುಷಿ ಆಗುತ್ತೆ. ಆಗ surya ತನ್ನ ಗ್ಲಾಸ್ನಲ್ಲಿರೋದನ್ನ ಆ ವ್ಯಕ್ತಿ ಗ್ಲಾಸ್ಗೆ ಹಾಕಿ ನೀವೇ ಕುಡೀರಿ ಇದನ್ನು ಅಂತ ಹೇಳಿ ಕೊಡ್ತಾನೆ. ಆಗ ಆ ವ್ಯಕ್ತಿ, ಬಾಸ್ ನೀವು ತುಂಬಾ ಒಳ್ಳೆಯವರು ಬಾಸ್, ಹಂಗಾದ್ರೆ ನೀವು ಕುಡಿಯೋದೇ ಇಲ್ವಾ ಬಾಸ್ ಅಂತ ಕೇಳ್ತಾನೆ. ಆಗ surya, ಸ್ವಾಮಿಗಳೇ ಬೇರೆ ದಿನ ಆದ್ರೆ ನಿಮ್ಗೆ ಕಂಪ್ನಿ ಕೊಡ್ತಿದ್ನೋ ಏನೋ, ಇಲ್ಲಿ ಇವತ್ತು ನಡೀತಾ ಇರೋದು ನಮ್ಮನೆ ಫಂಕ್ಷನ್, ಕುಡಿದ್ಬಿಟ್ರೆ ನಮ್ ಕಣ್ ಮುಂದೆ ನಡೆಯೋ ಅನ್ಯಾಯಗಳಿರುತ್ತಲ್ಲ ಹಂಗೆ ತಟ್ಟಿ ತಟ್ಟಿ ಕೇಳ್ಬಿಡ್ತೀವಿ, ಏನ್ ಮಾಡೋದು, ಇದು ಇಲ್ಲಿರೋರ್ಗೆ ಇಷ್ಟ ಆಗಲ್ಲ. ಅಷ್ಟೇ ಅಲ್ಲ ಸ್ವಾಮಿಗಳೇ, ನನ್ನಿಂದ ಯಾವುದೇ ರೀತಿ ಗಲಾಟೆ ಆಗೋದಿಲ್ಲ ಅಂತ ನನ್ನ ಹೆಂಡತಿಗೆ ಮಾತು ಬೇರೆ ಕೊಟ್ಬಿಟ್ಟಿದ್ದೀನಿ, ಅವೆಲ್ಲ ಮುರಿಬಾರ್ದು ಅಲ್ವಾ? ಹಾಗೆ ನಮ್ಮ ತಂದೆಯ ಗೌರವಕ್ಕೆ ಯಾವುದೇ ರೀತಿ ಧಕ್ಕೆ ಬರಬಾರ್ದು, ಇವತ್ತಿಲ್ಲ ಅಂದ್ರೆ ಇನ್ನೊಂದಿನ ಕುಡಿಬೋದು ಅಂದಾಗ ಆ ವ್ಯಕ್ತಿ, ಬಾಸ್ ಸೂಪರ್ ಬಾಸ್ ನೀವು, ನೀವು ಡೈಮಂಡ್ ಬಾಸ್, ನೀವು ತೀರ್ಥ ಕೈಯಲ್ಲಿದ್ರು ತೀರ್ಥಕ್ಷೇತ್ರದಲ್ಲಿರೋ ಋಷಿಮುನಿಗಳ ತರ ಮಾತಾಡ್ಬಿಟ್ರಿ ಬಾಸ್, ನಿಮ್ಮನ್ನ ಮಗನಾಗಿ ಪಡೆಯೋಕೆ ಕೆಜಿ ಗಟ್ಟಲೆ ಪುಣ್ಯ ಮಾಡಿರ್ಬೇಕು ನಿಮ್ ತಂದೆ ಅಂತಾನೆ. ಆಗ ರೀ ನೀವಿಲ್ಲಿ ಏನ್ರಿ ಮಾಡ್ತಾ ಇದ್ದೀರಾ ಅಂತ meena ಬಂದು ಕೇಳ್ತಾಳೆ. ಲೇ ಹಂಗೆ ಸುಮ್ನೆ ಮಾತಾಡ್ತಿದ್ದೆ ಕಣೆ ಅಂತ ಅಂದಾಗ, ಕಂಡವ್ರ ಹತ್ರ ಏನ್ರಿ ನಿಮ್ ಮಾತು ಅಂತ ಕೇಳಿದಾಗ ಹಾಗೆ ಸುಮ್ನೆ ಕಣೆ ಅಂತ ಹೇಳ್ತಾ ಮೀನಾನ ಕರ್ಕೊಂಡು ಮಂಟಪದ ಒಳಗಡೆ ಬರ್ತಾನೆ surya. ಆಗ ರಂಗನಾಥ್ ಅವರು, ಅಲ್ಲಪ್ಪ ಎಲ್ಲಿ ಹೋಗಿದ್ದೆ ಇಷ್ಟೊತ್ತನ ಅಂತ ಕೇಳಿದಾಗ, ಇಲ್ಲೇ ಹೊರಗಡೆ ಹೋಗ್ತಿ ಹೋಗಿದ್ದೆಪ್ಪ ಅಂತ ಹೇಳಿದಾಗ, ಇಲ್ಲೇ ಹೊರಗಡೆ ಹೋಗಿದ್ದೆಪ್ಪ, ಇಲ್ಲೊಬ್ಬ ಕರಿನಾಯಿ ತಗೋತಿದ್ದ ನೋಡ್ತಿದ್ದೆ ಅಂತ ಅಂದಾಗ ರಂಗನಾಥ್, ಛತ್ರದಲ್ಲಿ ಯಾರಪ್ಪ ಕರಿನಾಯಿ ತಗೋತಾರೆ ಅಂತ ಕೇಳಿದಾಗ, ಹೌದು ಎಷ್ಟು ಬೆಲೆ ಅಂತ ಕೇಳ್ತಾರೆ. ಆಗ surya ಫುಲ್ ಆದ್ರೆ ಎರಡ್ ಸಾವಿರದ ಎಂಟುನೂರು, ಹಾಫ್ ಆದ್ರೆ ಒಂದ್ ಸಾವಿರದ ನಾಲ್ಕುನೂರು, ನಾಯಲ್ಲೂ ಫುಲ್ ಹಾಫ್ ಇರುತ್ತಾ ಅಂತ ರಂಗನಾಥ್ ಅವರು ಕೇಳ್ತಿರುವಾಗ meena, ರೀ ಮಾವ ಅದೆಲ್ಲ ನಮ್ಗೆ ಯಾಕೆ ಬಿಟ್ಬಿಡಿ ಅಂತಾಳೆ. ಆಗ ರಂಗನಾಥ್ ಅವರು, ಶಾಸ್ತ್ರಗಳೆಲ್ಲ ಮುಗೀತು ಬಾ ಕೂತ್ಕೋ ಅಂತ ಸೂರ್ಯನ ಕರೀತಾರೆ. ಆಗ surya ಶಾಸ್ತ್ರ ಎಲ್ಲ ಮುಗಿದ್ಮೇಲೂ ಇಲ್ಯಾಕಪ್ಪ ಕೂತ್ಕೋಬೇಕು, ಬಾ ಮನೆಗೆ ಹೋಗೋಣ ಅಂತ ಕರೀತಾನೆ. ಆಗ ಅಯ್ಯೋ ಊಟ ಮಾಡ್ಕೊಂಡು ಹೋಗೋಣ ಇರೋ ಅಂತ ರಂಗನಾಥ್ ಅವರು ಹೇಳಿದಾಗ ಸರಿ ಅಂತ surya ಹೇಳ್ತಾನೆ. ಹಾಗೆ surya ಮಲ್ಲಿ ಎಲ್ಲಿ ಅಂತ ಕೇಳಿದಾಗ ಯಾರು ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಅದೇಪ ಮಲೇಷಿಯನ್ ಮಲ್ಲಿ ಅಂದಾಗ, ನಾವು ಅವರು ಬರ್ತಾರೆ ಅಂತ ಎಷ್ಟೊತ್ತನ ಕಾದು ಕಾದು ಅವ್ರು ಬರ್ದೇನೆ ರೋಹಿಣಿಗೆ ಮಾಡ್ಬೇಕಾದ ಎಲ್ಲಾ ಶಾಸ್ತ್ರನೆಲ್ಲ ಮಾಡಿ ಮುಗಿಸ್ಬಿಟ್ಟಿವಪ್ಪ, ಅವ್ರಿನ್ನೂ ಬರ್ಲೇ ಇಲ್ಲ ಅಂತ ಕೇಳಿದಾಗ, ಅಪ್ಪ ನನ್ಗೆ ಯಾಕೋ ಅನುಮಾನಪ್ಪ, ಪೌಡ್ರಮ್ಮ ಮಲೇಷಿಯನ್ ಕಾಗೆ ಹಾರಿಸ್ತಿದ್ದಾರೆ ಅಂತ ಅಂತ surya ಹೇಳ್ತಾನೆ. ನಾವೆಲ್ಲ ಇದನ್ನ ನಂಬಿ ಹಾಳು ಬಿದ್ದು ಉದ್ಧಾರ ಆಗ್ಬಿಡ್ತೀವೋ ಏನೋ ಅಂತ ಅಂದಾಗ ರಂಗನಾಥ್ ಅವರು, ಸತ್ಯ ಗೊತ್ತಾಗದೆ ದುಡುಕಿ ಮಾತಾಡಬಾರ್ದು ಯಾರ ಬಗ್ಗೆನೂ, ಹಾಗೆ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು. ನೀನು ಇಷ್ಟೊತ್ತನ ಸುಮ್ನೆ ಇದೀಯ, ಇನ್ನು ಇನ್ನೊಂದ್ ಸ್ವಲ್ಪ ಹೊತ್ತು ಸುಮ್ನೆ ಇದ್ಬಿಡಪ್ಪ, ಸುಮ್ನೆ ಬಾಯಿ ಮುಚ್ಕೊಂಡ್ ಬಾ ಅಂತ ಸೂರ್ಯನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ.
ಕೋಪದಲ್ಲಿರೋ ಶಾಂತಿ ರೋಹಿಣಿ ಹತ್ರ ಹೋಗಿ ಬಾರಮ್ಮ ಬಾರೆ ಅಂತ ಕೈ ಹಿಡಿದು ಎಳ್ಕೊಂಡು ಸ್ಟೇಜಿಂದ ಕೆಳಗಡೆ ಬರ್ತಾರೆ. ಆಗ ಅವ್ರ ಜೊತೆ ಪೂಜಾ ಹಾಗೂ ಕಸ್ತೂರಿನೂ ಬರ್ತಾರೆ. ಆಗ ಶಾಂತಿ ಹೋಗಿ ಹೋಗಿ ನಿಮ್ಮ ಅಪ್ಪನ ಕಡೆಯಿಂದ ಆಶೀರ್ವಾದ ತಗೊಂಡು ಬಾ ಅಂತ ರೋಹಿಣಿಗೆ ಹೇಳಿದಾಗ, ರೋಹಿಣಿ ಅಪ್ಪನ ಎಲ್ಲಿ ಇಲ್ಲ ಅತ್ತೆ ಅಂತ ಕೇಳಿದಾಗ, ಹೋಗಿ ಅವರೆಲ್ಲಿರ್ತಾರ ಅಲ್ಲಿಂದ ಹೋಗಿ ಆಶೀರ್ವಾದ ತಗೊಂಡು ಬಾ ಅಂತ ರೋಹಿಣಿಗೆ ಹೇಳಿದಾಗ, ರೋಹಿಣಿ ಅತ್ತೆ ನಾನು ನಿಮಗೆ ಮೊದಲೇ ಹೇಳಿದ್ದೆ, ನನಗೆ ಅವ್ರನ್ನ ಕಂಡ್ರೆ ಆಗೋಲ್ಲ, ನಾನು ಅವ್ರ ಜೊತೆ ಸೇರಲ್ಲ ಅಂತ ಹೇಳಿದಾಗ ಶಾಂತಿ, ಹೌದು ಕಣೆ, ನಿನಗೆ ಅವ್ರು ಕಂಡ್ರೆ ಆಗಲ್ಲ ಅಂತ ಹೇಳಿದ್ದೆ ಹೊರತು ಅವ್ರಿಗೆ ನಿನ್ನ ಕಂಡ್ರೆ ಆಗಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಹೌದು, ಮಗಳು ಕೇಳಿದ ತಕ್ಷಣ ಕಂತೆ ಕಂತೆ ದುಡ್ಡು ಕಳಿಸೋ ಅವ್ರಿಗೆ ಮಗಳನ್ನ ನೋಡಬೇಕು ಅಂತ ಅನ್ಸಲ್ವೇನೆ ಚಿತ್ರಾಂಗದೆ, ಹೋಗಿ ಹೋಗಿ ಆಶೀರ್ವಾದ ತೊಗೊಂಡ್ಬಿಟ್ಬಾ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರೋ ಕಸ್ತೂರಿ, ಹೌದಮ್ಮ ರೋಹಿಣಿ, ನಿಮ್ಮಪ್ಪ ಮಲೇಷ್ಯಾದಿಂದ ಇಷ್ಟೊತ್ತಿಗೆ ನಡ್ಕೊತ ಬಂದರು, ಇಷ್ಟೊತ್ತಿಗೆ ಇಲ್ಲಿ ಬಂದು ಊಟ ಮಾಡಿ ರೆಸ್ಟ್ ತಗೋತಾ ಇದ್ರು. ಆದರೆ ನೀನು ಫ್ಲೈಟಲ್ಲಿ ಬರ್ತಿದ್ದಾರೆ, ಈಗ ಬರ್ತಾರೆ, ಅವಾಗ ಬರ್ತಾರೆ, ಗೊತ್ತೇ ಇಲ್ಲ ಅಂತ ಹೇಳ್ತಿದ್ಯಲ್ಲ, ಪಾಪ ನಮ್ಮ ಶಾಂತಿ ಎಷ್ಟು ಆಸೆ ಪಟ್ಟಿದ್ಲು ಗೊತ್ತಾ, ಅವ್ರು ಬರ್ತಾರೆ ಅಂತ ಹೇಳ್ತಾಳೆ. ಆಗ ಪೂಜಾ, ಆಂಟಿ ಅವಳು ಪಾಪ ತುಂಬ ಸಾರಿ ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದ್ಲು ಆಂಟಿ, ನಾನು ಟ್ರೈ ಮಾಡಿದೆ, ಆದರೆ ಕಾಲೇ ಕನೆಕ್ಟ್ ಆಗಲಿಲ್ಲ ಅಂತ ಹೇಳಿದಾಗ ಆಗ ಶಾಂತಿ, ನೀನು ಸುಮ್ಮನೆ ಪದೇ ಪದೇ ಕಾಲ್ ಕನೆಕ್ಟ್ ಆಗ್ತಿಲ್ಲ ಅಂತ ಹೇಳಬೇಡ ಅಂತ ಜೋರಾಗಿ ಬಾಯ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಗ ಅಲ್ಲೇ ನಿಂತಿರುವ ರಂಗನಾಥ್, surya ಹಾಗೂ meena ಇದನ್ನ ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ರಂಗನಾಥ್ ಅಲ್ಲಿಂದ ಶಾಂತಿ ಹತ್ರ ಬರ್ತಾನೆ. ಬಂದು, ಯಾಕೆ ಬಾಯ್ ಮಾಡ್ತಾ ಇದೀಯಾ? ಪಾಪ ಶುಭ ಕಾರ್ಯಕ್ಕಂತ ಆ ಮಗುನ ಕರ್ಕೊಂಬಂದು ಆ ಮಗು ಕಣ್ಣಲ್ಲಿ ಯಾಕೆ ನೀರು ಹಾಕಿಸ್ತಾ ಇದೀಯಾ ಅಂತ ಕೇಳಿದಾಗ, ಹೌದು ರೀ, ನನಗೆ ಕೋಪ ಬರ್ತಿಲ್ವಾ, ನನಗೆ ಸಂಕಟ ಆಗ್ತಿಲ್ವಾ, ನನಗೆ ಕೋಪ ಸಂಕಟ ಎಲ್ಲನೂ ಆಗ್ತಾ ಇದೆ, ಇವಳನ್ನ ನೆನ್ಸ್ಕೊಂಡ್ರೆ ಇವಳ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಕಸ್ತೂರಿ, ಆ ಹೋಗಮ್ಮ ಹೋಗು, ನಿಮ್ಮಪ್ಪ ಅಂತೂ ಮಲೇಷಿಯಾದಿಂದ ಬರಲಿಲ್ಲ, ಇವ್ರ ಕಡೆನಾದ್ರೂ ಆಶೀರ್ವಾದ ತಗೋ ಅಂತ ಹೇಳಿದಾಗ ಪೂಜಾ ಅಕ್ಷತೆನ ತರೋಕೆ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.